ಅಲ್ಲೇ ಪಾರಕ್ಕನ್ ಮನೆ ಕಡೆ ಹೋಗಿದ್ದಕ್ಕಿತ್ ಬಿಡ, ಇಲ್ಲೊಳೆ ಕುಂದ್ರುದು.
ಆಕಿ ಪಾರಕ್ ಮನ್ಯಾಗಿಲ್ಲ, ಎಲ್ಲೇ ಹೋಗ್ಯಾಳ. ಆಕಿ ಬಂದಿನ ಹೋಗು ನನ್ ತಗೋ ಹಿಂದಾಗಡೆ ಇಲ್ಲೇ ಕುಂದ್ರುನ್ ತಡಿ ಒಂದಿಟ, ಗಾಳಿ ಎಂತ ಚಂದ ಬರಾಕತ್ತತಿ.
ಯಾರ ಫೋನ್ ಮಾಡ್ದಾರು? ಯಾರ್ದನ ಇದು ನಂಬರ್ ಸೇವ ಇಲ್ಲ ಇದ್ರಾಗ.
ಯವ್ವ, ನಾವಲ್ಲಿ ನಿನ್ ಫೋನಿನ ಸೌಂಡ್ ಅದು ನಾ ಏನಾತ ಅನ್ಕೊಂಡ್ ನೋಡು. ಅಂತದ ಕಿಟ್ಟಿಲೆ ಫೋನ್ ಬರೋದಕ್ಕ ಎಂತ ಚಂದ ಚಂದ ಹಾಡದಾವು, ಒಂದ್ ಹಾಡ್ ಕುಂದರ್ಸ್ಬೇಕಿಲ್ಲೋ.
ಹ್ಮ್ ಬೇಕಂತ ಇಟ್ಟನದನ್ ಸೌಂಡ್. ಹಾಡ್ ಕುಂದ್ರಸಿರ ಹಾಡ್ ಕೇಳುವಂಗ ಆಗ್ಬಿಡ್ತೈತಿ. ಪೋನೆ ಎತ್ತುದಿಲ್ಲ ನಾ ಲಗುನ. ಇಂತಾದಾದ್ರೆ ಲಗುನ ಎತ್ತನ ಅಂತ ಹೇಳಿ ಬೇಕಂತ ಇಟ್ಟನದನ್ನ. ತಡಿ ತಡಿ, ಯಾರ್ ಮಾಡ್ಯಾರ ಎತ್ತ ಕೇಳಿ ಬಿಡ್ತಾನಿ. ಯಾರೈತ? ಹಲೋ, ಯಾರ್ರೀ?
ಹಲೋ ಮೇಡಮ್, ನಮಸ್ತೆ.
ಹಾ ಹಾ ನಮಸ್ತೆ, ಯಾರ್ರೀ ಮಾತಾಡೋದು?
ಮೇಡಮ್, ನಾವು ಚಿನ್ ಟಬಾಕ ಟಮ್ಡಮ್ ಈ ಕಂಪ್ನಿಯಿಂದ ಮಾತಾಡ್ತಿರೋದು. ಮೇಡಮ್, ನಿಮ್ಮ ಹೆಸರು ಕೇಳ್ಬೋದಾ?
ಹ್ಞೂ ಕೇಳಲ್ಲ, ಅದ್ರಾಗ ಏನೈತಿ ಹೆಸರು ಕೇಳುದ್ರಾಗ?
ಅದೇ ಮೇಡಮ್, ನಿಮ್ಮ ಹೆಸರು ಕೇಳ್ಬೋದಾ? ಅಂದ್ರೆ ನಿಮ್ಮ ಹೆಸರು ಹೇಳ್ತೀರಾ ನಂಗೆ?
ಹ್ಞೂ ಹಂಗನ, ಮತ್ತೆ ಹೆಸರು ಹೇಳ್ರಿ ಅನ್ಬೇಕಿಲ್ಲ ನೀನು. ಹೆಸರು ಕೇಳ್ಬೋದಾ ಅಂದ್ರೆ ಮತ್ತೆ ಕೇಳ್ಬೋದಂತಂದೆ ನಾನು. ನನ್ನ ಹೆಸರಪ್ಪ ಕಲ್ಲವ್ ಅಂತ ಹೇಳಿ.
ಹೌದು ಮೇಡಮ್, ಅದೇ ಹೆಸರು. ಇದೇ ನಂಬರ್ ಅಲ್ವಾ ನಿಮ್ಮದು? ನಿಮ್ಮ ಹೆಸರಲ್ಲೇನೇ ಇದೆ ಅಲ್ವಾ ಇದು ಸಿಮ್ಮು?
ಏನ್ ಮಾಡೈತಂತ ನನ್ ಗಂಡ ತಂದಾನಿದನ, ಯಾರ ಹೆಸರು ತಂದಾನ ಏನ ನನಗೂ ಗೊತ್ತಿಲ್ಲ ಅಷ್ಟೊಂದು. ಈಗ ಏನಾತು, ಎದಕ್ ಫೋನ್ ಮಾಡಿ ನೀನು?
ಅದು ಮೇಡಮ್, ಗಣೇಶ ಹಬ್ಬ ಬಂತಲ್ವಾ, ಅದಕ್ಕೆ.
ಹ್ಞೂ ಯಪ್ಪ, ಗಣೇಶ ಹಬ್ಬ ಬಂತು. ಆದ್ರೆ ನಾವು ಗಣೇಶನ ಎಲ್ಲಿ ತರೋದಿಲ್ಲ ಬೇರೆ ಊರಾಗ, ಇಲ್ಲೇ ನಮ್ಮ ಊರಾಗ ತರ್ತೇವೆಪ್ಪ. ನಮ್ಮ ಊರಾಗ ಇಲ್ಲೇ ಕಂಬಾರು ಮಾರ್ತಾರ. ಮತ್ತೆ ಬೇರೆ ಕಡೆ ತಂದೀವಿ ಅಂದ್ರೆ ಮತ್ತೆ ಬೇರೆ ಎದಕ್ಕೂ ಕೆಲ್ಸಕ್ಕೆ ಬರೋದಿಲ್ಲಪ್ಪ ಅವ್ರು. ನಮ್ಮ ಕಡೆ ಗಣಪನ್ ತಗೋಕ್ ಬಂದಿಲ್ಲ, ಯಾರ ಕಡೆ ತಗೊಂಡಿರ್ ನೋಡು ಅವ್ರ ಕಡೆನೇ ಕೆಲಸ ಮಾಡಿಸ್ಕೊರಿ ಅಂತಾರ. ಮತ್ತೆ ಇಟ್ಟಿಟ್ಟಕ್ಕ ಏನು ನಿಮ್ ಕಡೆ ಬರುದು, ಅದಕ್ಕೆ ನಾವ್ ಇಲ್ಲೇ ತಗೊಂಡ್ಬಿಡ್ತೇವೆ ಗಣಪತಿನ. ನಮಗೆ ಬೇಡಪ್ಪ, ನಾವ್ ಇಲ್ಲೇ ತಗೋತೇವೆ ನಮ್ಮ ಊರಾಗನ.
ಅಯ್ಯೋ ನೋ ಮೇಡಮ್, ನಾವು ಅದಕ್ಕೆ ಫೋನ್ ಮಾಡಿಲ್ಲ.
ಹೌದಾ, ಮತ್ತೆ ಎದಕ್ಕೆ ಫೋನ್ ಮಾಡಿರಿ? ಹೂವಿನ ಮಾಲೆ ಅದು ಮಾರಾರನ? ಬ್ಯಾಡಪ್ಪ, ನಮಗೆಲ್ಲ ಸಿಗ್ತಾವ ನಮ್ಮ ಊರಾಗನ. ಹೋದ ವರ್ಷ ತಂದಿಟ್ಟಿದ್ದು ಒಂದೆರಡು ಅದಾವು ಪ್ಲಾಸ್ಟಿಕ್ಕಿನ, ಅವ್ನ ಹಾಕ್ತೇವೆ. ಇನ್ನೊಂದೆರಡು ಹೂವು ಇಲ್ಲೇ ಹಿತ್ಲಾಗದು ಅದಾವು, ಅವನ್ನ ಹಾಕ್ತೇವಂತ. ನಮಗೇನು ಬೇಡಪ್ಪ ಗಣೇಶನ ಹಬ್ಬಕ್ಕೆ.
ಅಯ್ಯೋ ಇಲ್ಲ ಮೇಡಮ್, ನಾವು ಹೂಮಾಲೆ ಅದು ಮಾರೋರಲ್ಲ.
ಯಾ ಹೌದನ, ಮತ್ತೆ ಎದಕ್ಕೆ ಫೋನ್ ಮಾಡಿಪ್ಪ ನೀನು?
ಮೇಡಮ್, ಪ್ರತಿ ಹಬ್ಬಕ್ಕೆ ನಾವು ಮೂರು ಜನನ್ನ ಲಕ್ಕಿ ವಿನ್ನರ್ಸ್ ಅಂತ ಸೆಲೆಕ್ಟ್ ಮಾಡಿ ಅವರಿಗೆ ಬಹುಮಾನಗಳನ್ನ ಕೊಡ್ತೀವಿ. ಈ ಸಾರಿ ಗಣಪತಿ ಹಬ್ಬಕ್ಕೆ ನಿಮ್ಮ ಫೋನ್ ನಂಬರು ಸೆಲೆಕ್ಟ್ ಆಗಿದೆ ಮೇಡಮ್. ನೀವು ಮೂರು ಜನ ವಿನ್ನರಲ್ಲಿ ಒಬ್ಬರಾಗಿದ್ದೀರಾ ಮೇಡಮ್. ಅಂದ್ರೆ ಈ ಗಣಪತಿ ಹಬ್ಬಕ್ಕೆ ನಾವು ನಿಮಗೆ ಹಣವನ್ನ ಬಹುಮಾನವಾಗಿ ಕೊಡ್ತಿದ್ದೀವಿ ಮೇಡಮ್, ನಮ್ಮ ಕಂಪನಿ ವತಿಯಿಂದ.
ಅಯ್ಯ ಹೌದಾ, ಯಾವಾಗ ಕೊಡ್ತೀರಪ್ಪ, ಎಷ್ಟು ರೊಕ್ಕ ಕೊಡ್ತೀರಿ?
ಏನಾತ ಕಲವ, ಯಾರು ಯಾರು ಮಾತಾಡತ್ತಾರ, ಯಾರು ರೊಕ್ಕ ಕೊಡ್ತಾರಂತ?
ಯಾರ್ ಲೇಕಲವ, ಯಾರು ಕೂಡ ಮಾತಾಡಕತ್ತಿ? ನೀ ಏನ ಜಲ್ಜವ ಇತ್ತಾಗ ಕಿವಿ ಇಟ್ಕೊಂಡ್ ಕುಂತಿದ್ದೇನ, ರೊಕ್ಕ ಅಂದ್ಕುಟ್ಲೆ ಓಡಿ ಬಂದೆಲ್ಲ. ಹಂಗಲ್ಲಿ ನೀನು ಜೋರ್ ಜೋರಿಗೆ ಪೊನ್ನೆ ಮಾತಾಡಕತ್ತಿದ್ದೆಲ್ಲ, ನಾನು ಬಾಕಲ ನಿಂತಿದ್ನಿ, ಕೇಳ್ಸಾಕತ್ತಿತ್ ನನಗ. ಅದಕ್ಕೆ ಏನ ಮಾತಾಡಕತ್ತಿದ್ದೆಲ್ಲ ಏನಂತೇಳಿ ಕೇಳಾಕ್ ಬನ್ನಿ ಅಷ್ಟೇ.
ಹಲೋ ಹಲೋ ಮೇಡಮ್, ಕೇಳಿಸ್ತಿದ್ಯಾ ನಾ ಹೇಳೋದು?
ಹ್ಞೂ ಹ್ಞೂ ಕೇಳ್ಸಾಕತ್ತ ಹೇಳಪ್ಪ ನೀನು. ಏನು ಎಷ್ಟು ಕೊಡ್ತೀರಿ, ಯಾವಾಗ ಕೊಡ್ತೀರಿ, ಎಲ್ಲಿಗೆ ಬರ್ಬೇಕು ಹೇಳಪ್ಪ ಬಹುಮಾನ ತಗೊಳಕ? ಖಾಲಿನದೇ ನಾವೀಗ ಇಲ್ಲಿ ಕಟ್ಟಿ ಕುಂತ ಮಾತಾಡಕತ್ತೀವಿ. ಈ ಸದ್ಯ ಬಾ ಅಂದ್ರೆ ಬರ್ತೇವೆ ನಾವು. ಎಲ್ಲಿ ಕೊಡ್ತೀರಿ ಬಹುಮಾನ?
ಅಯ್ಯೋ ಅದೆಲ್ಲ ಏನಿಲ್ಲ ಮೇಡಮ್, ನೀವೆಲ್ಲಿಗೂ ಬರೋದು ಬೇಕಿಲ್ಲ. ನಿಮ್ಮ ಅಕೌಂಟಿಗೆ ಡೈರೆಕ್ಟ್ ಟ್ರಾನ್ಸ್ಫರ್ ಮಾಡಿಬಿಡ್ತೀವಿ ನಾವು.
ಹೌದನ, ಮಾಡ್ರಿ ಮಾಡ್ರಿ ಹಂಗಾರ. ಅದ ಅಕೌಂಟಿಗೆ ನಂದು ಫೋನ್ ನಂಬರ್ ಕುಂದ್ರಸಿ ತಗೋ ನಾನು. ಅಲ್ಲಿ ರೊಕ್ಕ ಜಮಾ ಆಗ್ಬಿಟ್ಲೆ ಇಲ್ಲಿ ಮೆಸೇಜ್ ಬರ್ತೈತಿ. ಹ್ಞೂ ನಾ ಎಲ್ಲ ನೋಡ್ಕೊತಂತ ತಗೋ, ಹಾಕ್ಬಿಡ್ರಿ ನೀವು ಈಗ. ಯಾರ್ಲಿ ಯಾರು ರೊಕ್ಕ ಹಾಕಕತ್ತಾರ, ಎದಕ್ಕೆ ಹಾಕಕತ್ತಾರ? ನನ್ನ ಅಕೌಂಟಿಗೂ ಫೋನ್ ನಂಬರ್ ಲಿಂಕ್ ಐತಿ. ಹ್ಞೂ ಕುಂದ್ರಸನ್ ನನ್ನ ಮಗ, ನನಗೂ ಜಮಾ ಆಗ್ಬಿಟ್ಲೆ ಮೆಸೇಜ್ ಬರ್ತೈತಿ. ನನ್ನ ಅಕೌಂಟಿಗೂ ಐತೆ ಅಂತ ಹೇಳೋರಿಗೆ. ಜಲ್ಜವ ತಡಿ ಒಂದಿಟ್ಟು ಫೋನ್ನೇ ಮಾತಾಡತನಿ, ಎದಕ್ ನಡಕ ಅಡ್ಡ ಬಾಯ್ ಹಾಕ್ಯಾಕ್ ಮಾತಾಡಕತ್ತಿ? ತಡಿ ಒಂದಿಟ್ಟು ನಂದ್ರ ಮುಗಿಸ್ತಾನಿ.
ಅಯ್ಯೋ ಮೇಡಮ್, ಅದು ಹಂಗಲ್ಲ. ಮೊದಲು ಅದಕ್ಕೆ ಪ್ರೊಸೀಜರ್ಸ್ ಇರ್ತವೆ. ನೀವು ಅದನ್ನು ಕಂಪ್ಲೀಟ್ ಮಾಡಿದ್ರೆ ಆಮೇಲೆ ನಿಮಗೆ ಹಣ ಬಂದು ಜಮಾ ಆಗುತ್ತೆ ನಿಮ್ಮ ಅಕೌಂಟಿಗೆ. ಮೇಡಮ್, ಒಟ್ಟು ನೀವು ಹತ್ತು ಸಾವಿರ ರೂಪಾಯಿನ ಗೆದ್ದಿದ್ದೀರಾ. ನಾವು ನಿಮಗೆ ಹತ್ತು ಸಾವಿರ ರೂಪಾಯಿ ಪ್ರೈಸ್ ಮನಿನ ಬಹುಮಾನವಾಗಿ ಕೊಡ್ತಾ ಇದ್ದೀವಿ.
ಇನ್ನ ಹತ್ತು ಸಾವಿರ ರೂಪಾಯಿನ? ಹ್ಞೂ, ಚಲೋ ಆತೋಗಪ್ಪ, ಗಣಪತಿ ಹಬ್ಬಕ್ಕೆ ಖರ್ಚು ಮಾಡಕ ಚಲೋ ಆತು, ಹಾಕಿಪ್ಪ. ಲೇ, ಹತ್ತು ಸಾವಿರ ರೂಪಾಯಿ ಕೊಡಕತ್ತಾರ ನಿನಗ. ಯಾರ್ಲಿ ಇವ್ರು? ನನಗೂ ಕೊಡನ್ಲೇ, ನಾನು ಕಿವ್ಯಾನು ನೋಡಿ ಬಂದೇನ್ ಮೊನ್ನೆ, ತಗೋಬೇಕು.
ಮೇಡಮ್, ನಾವು ನಿಮಗೆ ಹತ್ತು ಸಾವಿರ ರೂಪಾಯಿ ಕೊಡೋಕ್ಕಿಂತ ಮುಂಚೆ ನೀವು ನಮಗೆ ಒಂದು ಸಾವಿರ ರೂಪಾಯಿನ ಕೊಡಬೇಕಾಗತ್ತೆ. ನಾವು ನಿಮಗೆ ಒಂದು ನಂಬರನ್ನು ಕಳಿಸ್ತೇವೆ. ಆ ನಂಬರ್ಗೆ ನೀವು ಒಂದು ಸಾವಿರ ರೂಪಾಯಿನ ಹಾಕಿದ್ರೆ ನಾವು ನಿಮಗೆ ವಾಪಸ್ಸು ಹತ್ತು ಸಾವಿರ ರೂಪಾಯಿನ ಹಾಕ್ತೀವಿ ಮೇಡಮ್. ಕೇವಲ ನೀವು ನಮಗೆ ಒಂದು ಸಾವಿರ ರೂಪಾಯಿನ ಹಾಕಿದ್ರೆ ನಾವು ನಿಮಗೆ ಹತ್ತು ಸಾವಿರ ರೂಪಾಯಿನ ಹಾಕ್ತೀವಿ ಮೇಡಮ್. ಅಂದರೆ ನೀವು ಒಂಬತ್ತು ಸಾವಿರ ರೂಪಾಯಿ ಲಾಭ ಮೇಡಮ್ ನಿಮಗೆ. ನೀವು ಲಕ್ಕಿ ವಿನ್ನರ್ ಆಗಿದ್ರಿಂದ ನಾವು ನಿಮಗೆ ಹತ್ತು ಸಾವಿರ ರೂಪಾಯಿನ ಕೊಡ್ತಿದ್ದೀವಿ ಮೇಡಮ್.
ಅಲ್ಲಪ್ಪ, ಬಹುಮಾನ ಅಂತಿ, ಮತ್ತೆ ಮತ್ತೆ ನಾವ್ ಇದಕ್ಕೆ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕು ನಿನಗ?
ಇಲ್ಲ ಮೇಡಮ್, ನಮ್ಮ ಕಂಪನಿ ರೂಲ್ಸ್ ಇರೋದೇ ಹಾಗೆ. ನೀವು ನಮಗೆ ಒಂದು ಸಾವಿರ ರೂಪಾಯಿನ ಹಾಕಿದ್ರೆ ನಾವು ನಿಮಗೆ ವಾಪಸ್ಸು ಹತ್ತು ಸಾವಿರ ರೂಪಾಯಿನ ನಿಮಗೆ ಬಹುಮಾನವಾಗಿ ಕೊಡ್ತೀವಿ ಮೇಡಮ್. ನಮ್ಮದು ತುಂಬ ನಂಬಿಕಸ್ಥ ಕಂಪನಿ ಮೇಡಮ್. ನೀವು ಇವತ್ತೇ ನಮಗೆ ಒಂದು ಸಾವಿರ ರೂಪಾಯಿನ ಹಾಕಿದ್ರೆ ಮೇಡಮ್, ನಾವು ನಿಮಗೆ ಇವತ್ತು ಸಂಜೆಕಂದ್ರೆ ಹತ್ತು ಸಾವಿರ ರೂಪಾಯಿನ ಬಹುಮಾನವಾಗಿ ಹಾಕಿ ಬಿಟ್ಟಿರ್ತೇವೆ ಮೇಡಮ್. ನಿಮಗೆ ಮೆಸೇಜ್ ಬಂದೇ ಬಿಡುತ್ತೆ ಅದು ಜಮಾ ಆಗಿದ್ದು ನಿಮ್ಮ ಅಕೌಂಟ್ಗೆ.
ತಮ್ಮ, ಒಂದ್ ಕೆಲಸ ಮಾಡಿ, ನೀನು ಹತ್ತು ಸಾವಿರ ರೂಪಾಯಿ ಕೊಡದೈತಲ್ಲ ನನಗೆ, ಅದ್ರಾಗ ಒಂದ್ ಸಾವಿರ ರೂಪಾಯಿ ಮುರ್ಕೊಂಡು ಒಂಬತ್ತು ಸಾವಿರ ರೂಪಾಯಿ ಹಾಕ್ಬಿಡಪ್ಪ. ಸುಳ್ಳ ನಾ ನಿಮಗೆ ಹಾಕಿ ನೀವು ನಮಗೆ ಹಾಕಿ ಸುಳ್ಳ ಟೈಮ್ ವೇಸ್ಟ್ ಅಲ್ಲೇನದು? ಅದಕ್ಕೆ ಆ ಹತ್ತು ಸಾವಿರ ರೂಪಾಯಿದಾಗ ಒಂದ್ ಸಾವಿರ ರೂಪಾಯಿ ಮುರ್ಕೊಂಬಿಡ್ರಿ ನಿಮ್ದು, ಒಂಬತ್ತು ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಜಮಾ ಮಾಡ್ರಿ, ನಾವು ತಕ್ಕೋತೇವಂತ. ಹ್ಞೂ ಹ್ಞೂ ನನಗೂ ಹಂಗ ಮಾಡಣ, ನನಗೂ ಒಂಬತ್ತು ಸಾವಿರ ರೂಪಾಯಿನ ಹಾಕನ. ಯವ್ವ ತಾಯಿ, ಒಂದಿಟ್ಟು ಸುಮ್ಮನೆ ನಿಂದಿರ್ತೀಯನ? ಒಂಬತ್ತು ಸಾವಿರನ ಹಾಕ್ಬೇಕಂತ ಹಲ್ಕಿಸ್ಕೊಂಡು ಹೇಳಕತ್ತ ನೋಡು.
ಮೇಡಮ್, ಅದೆಲ್ಲ ಹಾಗೆ ಮಾಡಕ್ಕೆ ಬರಲ್ಲ. ನಾವು ಕಂಪ್ನಿ ರೂಲ್ಸ್ನ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕಾಗತ್ತೆ. ಮೊದಲು ನೀವು ನಮಗೆ ಒಂದು ಸಾವಿರ ರೂಪಾಯಿನ ಜಮಾ ಮಾಡಬೇಕು ಮೇಡಮ್. ಆಮೇಲೆ ನಾವು ನಿಮಗೆ ಹತ್ತು ಸಾವಿರ ರೂಪಾಯಿನ ಜಮಾ ಮಾಡ್ತೀವಿ. ನಮ್ಮ ಕಂಪನಿ ರೂಲ್ಸ್ ಇರೋದೇ ಹಾಗೆ ಮೇಡಮ್.
ಹಾ, ಕಂಪನಿ ಅಂತ ಕಂಪನಿ, ಯಾ ಕಂಪನಿ ಹಲಕಟ್ ಬೇಡ ನಿಂದ, ನನಗೇನು ಗೊತ್ತಾಗೋದಿಲ್ಲ ಅಂತ ಮಾಡಿಯೇನ? ನಾವು ಒಂದ್ ಸಾವಿರ ರೂಪಾಯಿ ಹಾಕ್ಬೇಕಂತ ಇವ್ ಹೊಳ್ಳಿ ಹತ್ತು ಸಾವಿರ ರೂಪಾಯಿ ಹಾಕ್ತಾನಂತ ನಮಗ. ನಮಗೇನು ಗೊತ್ತಿಲ್ಲ ಅಂತ ಮಾಡೇನ? ದಿನಕ್ಕೆ ನೂರ ಎಂಟು ಫೋನ್ ಬರ್ತಾವ ಇಂತಾವ. ಹಳ್ಳಿ ಹೆಂಗಸರು ಇವ್ರು ಯಾ ಮಾರ್ಸ್ಬಿಡ್ಬೋದು ಅಂತ ಅನ್ಕೊಂಡಿದ್ದೀನಿ ನೀನು. ನಮಗೂ ಎಲ್ಲ ಗೊತ್ತಾಕತಿ. ಹಾ, ದಿಲ್ಲಿಯರ್ಕಿಂತ ಬಲ ಇರ್ತೇವೆ ನಾವು.
ಅಕ್ಕ ಅಕ್ಕ ಹಂಗೆ ಅನ್ಬೇಡಕ್ಕ, ಒಂದು ಸಾವಿರ ರೂಪಾಯಿ ಹಾಕಕ್ಕ. ನನ್ನ ಹೆಂಡತಿ ಇವತ್ತು ಮನೆಗೆ ಒಂದು ಸಾವಿರ ರೂಪಾಯಿ ತೊಗೊಂಡು ಹೋಗ್ಲಿಲ್ಲ ಅಂದ್ರೆ ನನ್ನ ಮನ್ಯಾಗ ಇಟ್ಕೋದಿಲ್ಲಕ್ಕ. ಅಕ್ಕ ಪ್ಲೀಸ್ ಅಕ್ಕ, ಹಾಕಕ್ಕ.
ಹಾ, ನೀನು ದುಡಿದ್ ರೊಕ್ಕವಿಲ್ಲ ಮನಿಗೆ ಅಂತ ಹೇಳಿ ನೀನ್ ಹೆಂಡತಿ ಹೊರಗೆ ಹಾಕಿರ ನೀ ಮಂದಿಗೆ ನಾಮ ಹಾಕಕ್ ಬಂದಿಯಲ್ಲ ಇಲ್ಲಿ? ಇದನ್ನೆಲ್ಲ ಬಿಟ್ಟು ಚಂದಾಗೆ ದುಡಿದ್ ಕಲಿಯೋಗು. ಫೋನ್ ಮಾಡ್ಯಾನ ಇಲ್ಲಿ, ಬಹುಮಾನ ಗೆದ್ದಿರಿ ರೊಕ್ಕ ಕೊಡ್ತೀವಿ, ಮೊದಲು ರೊಕ್ಕ ಕಳ್ಸ್ರಂತ ಹೇಳಿ. ಇಡ್ತೀಯನ ಫೋನು? ಪೊಲೀಸ್ ಕಂಪ್ಲೇಂಟ್ ಕೊಡ್ಲೆ. ಯಾರ್ಲಿ ಅವ್ರು ಹಂಗ್ಯಾಕ್ ಬೇಕತ್ತಿ? ರೊಕ್ಕ ಕೊಡ್ತೀವಿ ಅಂದ್ರೆ ಬೇಕತ್ತಿ ಅವ್ರನ್ನ? ಈಗ ಬರೀಸಿ ಹಲ್ಕಿಸ್ಕೊಂಡ್ ಬಂದಿಯಲ್ಲ ರೊಕ್ಕ ಕೊಡ್ತಾರ ಅಂತ ಹೇಳಿ ಓಡಿ ಅಂತವೆಲ್ಲ ನಂಬಕ್ ಹೋಗ್ಬಾರ್ದು. ಸುಳ್ಳ ಫೋನ್ ಮಾಡಿರ್ತಾರ ಅವ್ರು. ನಾವು ರೊಕ್ಕ ಹಾಕಿದ್ಮೇಲೆ ಹಿಂದಾಗಡೆ ಸ್ವಿಚ್ ಆಫ್ ಮಾಡ್ಕೊಂಡು ಬ್ಲಾಕ್ ಮಾಡಿ ಹೋಗೋದು ಹೋಗಿತ್ತಾರ ನಮ್ಮನ್ನ. ಸುಳ್ಳ ಅವೆಲ್ಲ ಬಹುಮಾನ ಕೊಡ್ತೇವಿ, ಅದನ್ನ ಕೊಡ್ತೇವಿ, ಇದನ್ನ ಕೊಡ್ತೇವೆ ಅಂತ ಹೇಳಿ ನಂಬಕ್ ಹೋಗ್ಬಾರ್ದು. ಓಡಿ ಬಂದಾಳಿ ಇಲ್ಲಿ, ನನಗೂ ಹಾಕಣ್ಣು ನಂದು ಫೋನ್ ನಂಬರು ಅಕೌಂಟಿಗೆ ಈಕಿ ಫೋನ್ ನಂಬರು ಲಿಂಕ್ ಐತಂತ ಹಾಕ್ಬೇಕಂತ ಈಕಿಗೆ ಜಮಾ ಆಗಿದ್ದು ಮೆಸೇಜ್ ಬರ್ತದಂತ ಈಕಿಗೆ.
ಹ್ಞೂ ಹೌದು, ಸುಳ್ಳ ಪಳ್ಳ ಫೋನ್ ಮಾಡಿರ್ತಾರ ಅವ್ರು, ಅಂತವೆಲ್ಲ ನಂಬಕ್ ಹೋಗ್ಬಾರ್ದು. ಈಗ ಎಷ್ಟ್ ಮಂದಿ ಅವ ಯಾಮಾರ್ಸುದಿಲ್ಲ, ಎದಕ್ ಬೇಕಾಗೈತಿ ರೊಕ್ಕ ಕಳ್ಕೋದು?
ಹ್ಞೂ ಅದೇ ಅಂತಾನೆ, ನಾವು ದುಡ್ದಿದ್ ರೊಕ್ಕ ನಮ್ಮ ಕೈಗೆ ಬಂದು ಹತ್ತಾಕ ನೂರ ಹನ್ನೊಂದು ಆಕತಿ. ಮತ್ತೆ ಹಂಗ ರೊಕ್ಕ ಕೊಡ್ತೇವೆ ಅಂತ ಫೋನ್ ಮಾಡ್ತಾರೆ ಇವ್ರು. ಯಾವ ಕೊಡ್ತಾನ ಹಂಗ ರೊಕ್ಕ? ಸುಳ್ಳ ಅದೆಲ್ಲ. ಇವ ಹೌದ್ ಬಿಡೇವ, ಹೋಲ್ ಬಿಡ್ರಿ, ಎದಕ್ ಬೇಕಾಗೈತಿ ಯಾರ್ದ ರೊಕ್ಕ? ನಾವು ದುಡ್ದಿದ್ ರೊಕ್ಕ ನಮಗಾದ್ರ ರಗಡಕತ್, ಹೋಗ್ಲಿ ಬಿಡ್ರಿ. ಅಯ್ಯ ಇರ್ತದಾರ, ಹತ್ತು ಸಾವಿರ ರೂಪಾಯಿ ಕೊಡ್ತಾರಂತ, ಹಾಕು ಒಂದ್ ಸಾವಿರ ರೂಪಾಯಿ ಹಾಕಿ ಬಿಡು. ಇಲ್ಲೇ ಕುಂತ್ಕೊಂಡು ಫೋನ್ಯಾಗ ಹಾಕಕ್ ಬರ್ತೈತಿ. ಈಗೇನ ಇಲ್ಲಿ ಯಾರ್ದಾರ ಕಡೆ ಹುಡುಗರ ಕಡೆ ಹಾಕ್ಸುನಂತ ಹತ್ತು ಸಾವಿರ ರೂಪಾಯಿ ಕೊಡ್ತಾರಂತವ್ರು, ಅದ್ರಲ್ಲಿ ಹಬ್ಬ ಮಾಡಂತೇನಿ. ತಮ್ಮ ಇಲ್ಲಿ ರೊಕ್ಕ, ತಮ್ಮ ಇಲ್ಲಿ. ಇವ ಎಲ್ಲಿ ಕೊಡ್ಲೇವ ಒಂದ್ ಸಾವಿರ ರೂಪಾಯಿ? ಇಲ್ಲ ಇವ ಒಂದ್ ರೂಪಾಯಿ ಇಲ್ಲ ನನ್ನ ಬೇಡ ಇವ, ನನಗೆ ಯಾರು ರೊಕ್ಕ ಬೇಡ, ಏನು ಬೇಡ, ಹೊರ ಐತೆ ಹೋಕೆ ನನ್ನ ಮನ್ಯಾಗ.